ಗಂಗಾವತಿ ನಗರದ ಘಟಕದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಗಂಗಾವತಿ ಘಟಕದ ಮೂರು ಸಿಬ್ಬಂದಿಗಳಾದ ಬಾಲಕೃಷ್ಣ ದೇಸಾಯಿ, ಪರಶುರಾಮ್ ಹಾಗೂ ಬಸವರಾಜ್ ಇವರನ್ನು ನಿವೃತ್ತಿಗೊಂಡ ಹಿನ್ನೆಲೆಯಲ್ಲಿ ಸಾರಿಗೆ ಘಟಕದ ಆವರಣದಲ್ಲಿ ಘಟಕಾಧಿಕಾರಿ ಸುಶೀಲಾ ಅವರು ಅಧ್ಯಕ್ಷತೆಯಲ್ಲಿ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಸುಶೀಲಾ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಘಟಕದ ಮೂವರು ಸಿಬ್ಬಂದಿಗಳು ನಿವೃತ್ತಿಗೊಳ್ಳುತ್ತಿರುವುದು ಒಂದು ಕಡೆ ದುಃಖ, ಮತ್ತೊಂದು ಕಡೆ ಸಂತಸ ಅನಿಸುತ್ತದೆ. ತಮ್ಮ ವೃತ್ತಿ ಜೀವನದಲ್ಲಿ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಬರದಂತೆ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ಸಾರಿಗೆ ಸಂಸ್ಥೆ ತಮ್ಮ ಬದುಕಿನ ಉಸಿರೆಂದು ಭಾವಿಸಿ ಅತ್ಯಂತ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದ ಸಿಬ್ಬಂದಿ ವರ್ಗದವರಿಗೆ ನಿವೃತ್ತಿಯ ವಿಶ್ರಾಂತ ಜೀವನ ಸುಖಕವಾಗಿರಲಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಂಕರ ಮಠದ ಹಿರಿಯ ಸದಸ್ಯರಾದ ಸಾರಿಗೆ ಸಂಸ್ಥೆಯ ಬಾಲಕೃಷ್ಣ ದೇಸಾಯಿ ಅವರಿಗೆ ಶ್ರೀಮಠದ ಪರವಾಗಿ ನಾರಾಯಣರಾವ್ ವೈದ್ಯ ಹಾಗೂ ತಂಡದವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಾರಾಯಣರಾವ್ ವೈದ್ಯ ಅವರು, ಬಾಲಕೃಷ್ಣ ದೇಸಾಯಿ ಅವರು ಆರ್ಥಿಕವಾಗಿ ಸದೃಢರಾಗಿದ್ದರೂ ಸಹ ಉದ್ಯೋಗ ಪುರುಷ ಲಕ್ಷಣ ಎನ್ನುವಂತೆ ಸಾರಿಗೆ ಸಂಸ್ಥೆಗೆ ನೇಮಕಗೊಂಡು ಕಳೆದ ಮೂವತ್ತೇಳು ವರ್ಷದಿಂದ ಸಾರ್ಥಕ ಸೇವೆಯನ್ನು ಯಶಸ್ವಿಗೊಳಿಸಿರುವುದು ಸಂತಸದಾಯಕವಾಗಿದೆ ಎಂದು ಹೇಳಿದರು. ಬಳಿಕ ಬಾಲಕೃಷ್ಣ ದೇಸಾಯಿ ಅವರು ತಮ್ಮ ಸೇವೆಯನ್ನು ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಾರಿಗೆ ಸಂಸ್ಥೆಯ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ದೇಸಾಯಿ ಅವರು ಪರಿವಾರದವರು ಉಪಸ್ಥಿತರಿದ್ದರು. Sharanappa Gangavathi, news forty three India, Gangavathi.
ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿದಂಥ ಘಟಕ ವ್ಯವಸ್ಥಾಪಕರು ಹಾಗೂ ನಮ್ಮ ಎ ಟಿ ಎಸ್ ಸಾಹೇಬರಿಗೂ, ನಮ್ಮ ಶಾಖೆಯ ಚೇರ್ಮನ್ರಾದಂಥ ಗುಳ್ಸಂಗಿ ಅವರಿಗೂ ಮತ್ತು ನನ್ನ ಸಹೋದ್ಯೋಗಿಗಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಹಾಗೂ ನನ್ನ ಬಂಧು ಬಾಂಧವರು, ನಮ್ಮ ಮಠ ಮಠದ ಬಂಧುಗಳು ಹಾಗೂ ನನ್ನ ಆತ್ಮೀಯ ಮಿತ್ರರು ಮತ್ತು ಸಂಘಟನೆಯ ಸದಸ್ಯರು ಎಲ್ಲರಿಗೂ ನಾನು ಮೊದಲು ಎಲ್ಲರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಸುಮಾರು ಮೂವತ್ತೆಂಟು ವರ್ಷ ಸರ್ವೀಸ್ನಲ್ಲಿ ನಾನು ಯಾವುದೇ ಥರದ ಒಂದು ಚ್ಯುತಿ ಬರಲಾರ್ದಂಗೆ ನಮ್ಮ ಈ ಕಾರ್ಪೊರೇಷನ್ ನನ್ನನ್ನು ಬೆಳೆಸಿದೆ. ನಾನು ಮಾಡಿದಂಥ ಕಷ್ಟಕ್ಕೆ ನನಗೆ ತಕ್ಕಂಥ ದೇವರು ಫಲ ಕೊಟ್ಟಿದ್ದಾನೆ. ನನ್ನ ಎರಡು ಮಕ್ಕಳುಗಳನ್ನು ಉತ್ತುಂಗಕ್ಕೆ ಓದಿಸಲು ಈ ಸಂಸ್ಥೆ ನನಗೆ ಬಹಳ ನೆರವಾಗಿದೆ. ಇಲ್ಲದ್ರೆ ನನ್ನ ಮಕ್ಕಳನ್ನ ಈ ರೀತಿ ನಾನು ಓದಿಸಲಿಕ್ಕೆ ಸಾಧ್ಯನೇ ಆಗ್ತಿದ್ದಿಲ್ಲ. ಮಾಡ್ಲಿಕ್ಕೆ ಬಂದಾಗಿದೆ. ಈ ಸಂಸ್ಥೆಯಲ್ಲಿ ಒಂದು ಋಣದಲ್ಲಿ ನಾನು ಅದಲ್ಲ, ನನ್ನ ಶಕ್ತಿ ಮೀರಿ ನಾನು ಕೆಲಸ ಮಾಡಿದ್ದೇನೆ. ಅದ್ರ ತಕ್ಕ ಹಾಗೆ ಅದಲ್ಲ, ಆ ನಮ್ಮ ಸಂಸ್ಥೆಯ ಮಾತೆ ಅಂತ ನಾನು ಅಂದ್ಕೊಂಡು ನನ್ನ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡ್ಕೊಂಡು ಒಳ್ಳೊಳ್ಳೆ ಒಂದು ಸ್ಥಾನದಲ್ಲಿ ನನ್ನ ಮಕ್ಕಳು, ಇಬ್ಬರು ಮಕ್ಕಳು, ಒಂದು ಮಗ ಮಗಳು, ಇಬ್ಬರು ಮಗನ ಕೂಡ ಎಮ್ ಟೆಕ್ ಮಾಡ್ಕೊಂಡು ಅವನು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ. ಮಗಳು ಕೂಡ ಎಮ್ ಟೆಕ್ ಮಾಡಿಕೊಂಡು ಅವಳು ಒಂದು ಒಳ್ಳೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾಳೆ. ಅದರಂತೆ ನನ್ನ ಸೊಸೆ ಕೂಡ ಬಂದಂಥ, ನನ್ನ ಮನೆಗೆ ಬಂದಂಥ ಸೊಸೆ ಕೂಡ ಎಮ್ ಟೆಕ್ ಮಾಡಿಕೊಂಡು ಆಕೆ ಒಂದು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾಳೆ. ಇದರಲ್ಲಿ ನನಗೆ ಈ ಸಂಸ್ಥೆಗೆ ಎಷ್ಟು ನಾನು ತುಂಬ ಇದನ್ನು ಹೇಳಿದ್ರು ಕಡಿಮೆನೇ. ಯಾಕಂದರೆ ನಾನು ದುಡಿದಂಥ ಪರಿಶ್ರಮಕ್ಕೆ ತಕ್ಕಂಗೆ ಆ ಮಾತೆ ಈ ಸಂಸ್ಥೆ ನನಗೆ ಒಳ್ಳೆಯ ಒಂದು ಸ್ಥಾನಮಾನ ನನ್ನ ಮಕ್ಕಳಿಗೆ ಕೊಡಿಸಿದ. ನಾನು ಮುಂದೆ ಹೆಚ್ಚಿಗೆ ಹೇಳಲಿಕ್ಕೆ ನನಗೆ ಇದಿಲ್ಲ. ಎಲ್ಲರೂ ನನ್ನ ಸಹೋದ್ಯೋಗಿಗಳು, ನಾನು ಇಷ್ಟೇ ಕೇಳ್ಕೊತೇನೆ, ನಮ್ಮ ಸಾಧ್ಯವಾದಷ್ಟು ನಾವು ಪ್ರಾಮಾಣಿಕದಲ್ಲಿ ನಡ್ಕೊಂಡ್ರಂತಂದರೆ ನಮ್ಮ ಮಕ್ಕಳಿಗೆ ಅದು ಒಂದು ಒಳ್ಳೆಯ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ತಾನೆ, ಒಂದಿಲ್ಲ ಒಂದು ಇದರಲ್ಲಿ ದೇವರು ಅನುಕೂಲ ಮಾಡಿಕೊಡ್ತಾನೆ ಅಂತಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಷ್ಟೇ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅವರಿಗೂ ಮತ್ತು ಅವರ ಕುಟುಂಬವರಿಗೂ ಅವರಿಗೂ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ಹೇಳಿ ನಾನು ಜಗನ್ಮಾತೆ ಶಾರದಾ ಪರಮೇಶ್ವರಿಯಲ್ಲಿ ಹಾಗೂ ನಮ್ಮ ಶೃಂಗೇರಿ ಪೀಠದ ಉಭಯ ಜಗ ಜಗದ್ಗುರುಗಳಲ್ಲಿ ಅವರಿಗೆ ಪರಮಾನುಗ್ರಹ ಕೊಡಲಿ ಅಂತ ಹೇಳಿ, ಎಲ್ಲರಿಗೂ ಪರಮಾನುಗ್ರಹ ಕೊಡಲಿ ಅಂತ ಬೇಡಿಕೊಂಡು ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಈ ವೇದಿಕೆಯಲ್ಲಿ ಆಸೀನರಾದಂತಹ ಚಾರ್ಜ್ಮೆನ್ ಅವರೇ ಹಾಗೂ ಈ ಮುಖ್ಯ ಕೇಂದ್ರ ಬಿಂದುಗಳಾದಂತಹ ಬಸವರಾಜ್ ಅವರೇ ಹಾಗೂ ಪಿ ಎಂ ಕೊರವರವರೇ ಹಾಗೂ ಬಾಲಕೃಷ್ಣ ದೇಸಾಯಿ ಅವರೇ ಹಾಗೂ ಅವರ ಕುಟುಂಬಸ್ಥರೇ ಹಾಗೂ ನಂತರ ನನ್ನ ನೆಚ್ಚಿನ ಘಟಕದ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಸಂಘಟನೆಯ ಎಲ್ಲ ಸದಸ್ಯರೇ, ಈ ದಿನ ನನಗೆ ಇದು ಯಾ ಯಾವ ಒಂಥರ ದುಃಖ ಅಂತಲೂ ಅನಿಸುತ್ತೆ. ಯಾಕಂದರೆ ಇಷ್ಟು ಈ ಡಿಪಾರ್ಟ್ಮೆಂಟ್ಗೆ ಒಂದು ಸೇವೆ, ಉತ್ತಮವಾದಂಥ ಸೇವೆ ಸಲ್ಲಿಸಿದಂತಹ ವ್ಯಕ್ತಿಗಳಿವರು. ಈಗ ನಾನು ಮೊದಲನೇದಾಗಿ ಬಸವರಾಜ್ ಅವ್ರ ಬಗ್ಗೆ ಹೇಳೋದಾದರೆ, ಅವರು ಕಂಡಕ್ಟ್ರಾಗಿದ್ದಾಗೆ ನಾನು ಇಲ್ಲಿ ಇನ್ಸ್ಪೆಕ್ಟ್ರಾಗಿ ಡ್ಯೂಟಿ ಮಾಡ್ತಾಯಿದ್ದೆ. ಅವರು ಹೆಂಗಂದರೆ ಡ್ಯೂಟಿ ಅಂದರೆ ಅಷ್ಟು ನಿಯತ್ತು, ಒಂಥರ ಅವ್ರು ಯಾವುದೇ ರೀತಿಯಿಂದ ಇದ್ದಕ್ಕಿದ್ದಂಗೆ ನಾನು ಬರಲ್ಲ ಡ್ಯೂಟಿಗೆ ಅಂತೇಳಿ ಗೈರಾಜರಾದಂಥ ವ್ಯಕ್ತಿ ಅಲ್ಲ. ಅಂತಹ ಉತ್ತಮವಾದಂಥ ಸೇವೆ ಸಲ್ಲಿಸಿದಂತಹ ಒಬ್ಬ ವ್ಯಕ್ತಿ ಅವರು. ಅಷ್ಟೇ ಅಲ್ದಂಗೆ ಎಲ್ಲರೂ ರಜೆ ತಗೊಂಡ್ರೆ ಸಾಕಪ್ಪ ಮೊಖ ಮಾಡಂಗಿಲ್ಲ ಈ ಕಡೆ ಡಿಪೋ ಕಡೆ. ಅವರು ರಜೆ ಈಗ ತಗೊಂಡ್ರು ಸಹಿತ ನಿನ್ನೆ ಮೊನ್ನೆ ಸಹಿತ ಬಂದು ಇಲ್ಲಿ ಬಂದು ಟೈಮ್ ಶೀಟ್ ಬರೆದು ಕೊಟ್ಟು ಈ ಸಂಸ್ಥೆ ಅಂದರೆ ತಾನು ನನಗೆ ನಂದು ಒಂದು ಹಕ್ಕಿದೆ, ನಾನು ರಜೆ ತಗೊಂಡು ಮನೇಲಿ ಇರ್ಬೋದಾಗಿತ್ತು ಅವರು. ಆದರೂ ಸಹಿತ ಈ ಸಂಸ್ಥೆ ಮೇಲಿಟ್ಟಿರುವಂಥ ಒಂದು ಅಭಿಮಾನ ಮತ್ತು ನಮ್ಮ ಎಲ್ಲ ಕಾರ್ಮಿಕ ಬಂಧುಗಳ ಮೇಲಿಟ್ಟಿರುವಂಥ ಅಭಿಮಾನ, ಅವ್ರು ಬಂದು ಇಲ್ಲಿ ಆ ಕೆಲಸ ಮಾಡಿದ್ರು. ನಾನು ಅಷ್ಟೇ ಅಂದೆ, ಗ್ರೇಟಪ್ಪ ನೀನು, ನಿನ್ನ ಮೊನ್ನೆ ನೋಡಿದ ತಕ್ಷಣ ಹೇಳಿದೆ ಗ್ರೇಟ್, ಎಲ್ಲರೂ ರಜೆ ತಗೊಂಡ್ರೆ ಎಲ್ಲರೂ ಊರು ಸುತ್ತಕ್ಕೆ ಹೋಗ್ತಾರೆ ಅಥವಾ ಎಲ್ಲರ ಒಟ್ಟು ಮನೆಗಿರ್ಬೇಕಂತಾರೆ, ಆದ್ರೆ ನೀ ಬಂದು ಡ್ಯೂಟಿ ಮಾಡ್ತಾ ಇದೀಯಲ್ಲ ಅಂತೇಳಿ ಅಷ್ಟು ಈ ಸಂಸ್ಥೆಯ ಮೇಲೆ ಅಭಿಮಾನ ಇಟ್ಟಂತಹ ವ್ಯಕ್ತಿ ಆ ಬಸವರಾಜ್ ಅವರು. ಈಗ ಗೊತ್ತಾಯ್ತು ಅವರು ಅವ್ರ ಮಗ ನನ್ನ ಸ್ಟೂಡೆಂಟ್, ಮೊದಲು ನಾನು ಟೀಚರಾಗಿ ಡ್ಯೂಟಿ ಮಾಡ್ತಾ ಇರಬೇಕಾದ್ರೆ ಅವ್ರ ಮಗ ಸಹಿತ ನನ್ನ ಕೈಯಲ್ಲಿ ಕಲ್ತಿದ್ದಾನಂತ ಇವತ್ತು ಗೊತ್ತಾಯಿತು. ಯಾಕಂದ್ರೆ ಅವ್ರು ಬಿಜಿ ಲೈಫಲ್ಲಿ ಸ್ಕೂಲ್ ಕಡೆ ಬಂದಿದ್ದಿಲ್ಲ ಏನೋ, ಅವ್ರು ನೋಡಿದ್ದಿಲ್ಲ, ಹಾಗಾಗಿ ಗೊತ್ತಿರಲಿಲ್ಲ. ಈಗ ಇವತ್ತು ಅದು ಗೊತ್ತಾಯ್ತು, ಅದು ಸಹಿತ ನನಗೆ ಖುಷಿ ಅನ್ನಿಸ್ತು. ನಂತರ ಇನ್ನೊಂದು ಇನ್ನೋರ್ವ ನಿವೃತ್ತಿಯಾದಂಥ ವ್ಯಕ್ತಿ ಅಂತ ನಮ್ಮ ಪಿ ಎಂ ಕೊರವರವರು. ಅವ್ರಿಗೇನಿಲ್ಲ, ಡ್ಯೂಟಿಗೆ ಬಂದರು ಅಂದರೆ ನೀಟಾಗಿ ಮುಂಚೆ ಬಂದು ಎಲ್ಲ ಗಾಡಿ ಗೀಡಿ ನೋಡ್ಕೊಂಡು ತಗೊಂಡು, ಅಂದರೆ ಟೈಮ್ ಸರಿ ಬಂದು ಟೈಮ್ ನೋಡ್ಕೊಂಡು ಬಂದು ಡ್ಯೂಟಿ ಹತ್ತೋರಲ್ಲ. ಯಾವಾಗ ಗಾಡಿ ಎಂಟುವರೆಗೆ ಹೋಗ್ಬೇಕಂದ್ರೆ ಬೆಳಗ್ಗೆನೆ ಬಂದು ಬೆಳಗ್ಗೆ ಅವರೇ ಇರೋರು, ರೆಡಿಯಾಗಿ ಆ ಗಾಡಿ ತಗೊಂಡು ರೇ ಕಂಡಕ್ಟರ್ನ ಕಾಯ್ಕೊಂತ ಕುಂದಿರ್ತಿದ್ರು. ಅಂತಹ ಒಂದು ಉತ್ತಮವಾದಂತಹ ಒಂದು ವ್ಯಕ್ತಿ, ಸೌಮ್ಯ ಸ್ವಭಾವದವರು ಅವರು ಸಹಿತ. ಈಗ ಇನ್ನು ಏನು ಈ ರಾಣಿಬೆನ್ನೂರು ಗಾಡಿ ಅಂದ್ರೆ ಕೊರವರಿದ್ರೆ ಗಾಡಿ ಹೋಗುತ್ತೆ ಅನ್ನುವಂಥ ಒಂದು ಮಟ್ಟಿಗೆ ಅದು ಅಷ್ಟು ಒಂದು ಫೇಮಸ್ ಆಗಿತ್ತು. ಈಗ ಇನ್ಮೇಲೆ ಏನೋ ಚಾರ್ಜ್ ಮೇನ್ ಗಾಡಿ ಕರೆಕ್ಟಾಗಿ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ ನನಗೆ, ಮುಂದೆ ಆ ರಾಣಿಬೆನ್ನೂರು ಎಲ್ಲಿ ರೂಟ್ ನಿಲ್ಲಿಸ್ಬಿಡ್ತಾರೆ ಏನಂತ. ಅಷ್ಟ್ರ ಮಟ್ಟಿಗೆ ಅವ್ರಿಗಂದ್ರೆ ಅವ್ರ ಗಾಡಿ ಕಿತ್ತೋ ಇದ್ದಿಲ್ಲ, ಅಷ್ಟು ನೀಟಾಗಿ ಅವ್ರು ಬಂದು ಆ ನೌಕರಿ ಮಾಡ್ಕೊಂಡು ಹೋಗ್ತಾ ಇದ್ರು. ನಂತರ ಇನ್ನೊಬ್ರು ಅಂದ್ರೆ ಬಾಲಕೃಷ್ಣ ದೇಸಾಯಿ ಅವ್ರೇನೈತಲ್ಲ, ನಾನು ಈ ಸಂಸ್ಥೆಗೆ ಬರೋಕಿನ ಮುಂಚೆಯಿಂದನೇ ಪರಿಚಯ. ಹೆಂಗಂದ್ರೆ ಅವ್ರ ಮೇಡಮ್, ಅವ್ರ ಮಿಸ್ಸಸ್ ಅವರು ಟೀಚರ್ ಆಗಿದ್ರು, ಅವರ ಸ್ಕೂಲ್ಗಳಿಗೆ ನಾವು ವಿಸಿಟ್ ಹೋಗ್ತಾ ಇದ್ವಿ. ಹಂಗಾಗಿ ಅವಾಗಿಂದನೂ ಸಹಿತ ಅವರು ಪರಿಚಯ. ಅವ್ರಿಗೆ ನಾನು ಏನಾರ ಅಂದ್ರೆ ಅವ್ರು ಯಾವ ರೀತಿ ಅಂದ್ರೆ ಏನೋ ಅವ್ರದ್ದು ಒಂದೇ ಕೆಲಸ ಅಲ್ಲ, ನಿಮ್ದು ಮೆಕ್ಯಾನಿಕ್ ಅಂದ್ರೆ ಮೆಕ್ಯಾನಿಕ್ ಕೆಲಸದಲ್ಲಿ ಅಷ್ಟೇ ಅವ್ರು ನಮಗೆ ಯಾವುದೇ ರೀತಿಯಿಂದ ಹೆಲ್ಪ್ ಮಾಡ್ತಾ ಇದ್ರು ಅಂತಲ್ಲ, ಬೇರೆ ರೀತಿಯಿಂದ ಸಹಿತ ಯಾವುದೋ ಒಂದು ನನ್ಗೆ ಎಷ್ಟೋ ವರ್ಷದ ಕಸ ಒಂದು ಎರಡು ಮೂರು ವರ್ಷದ ಕಸ ಮೂಲೆಯಲ್ಲೆಲ್ಲ ತುಂಬಿತ್ತು. ಏನಾರು ಒಂದಂದ್ರೆ ದೇಸಾಯಿ ಅವರೇ ಅದು ಹೆಂಗೆ ಕಸ ಎತ್ತೋದು ಅಂದ ತಕ್ಷಣ ಅವ್ರು ಎಲ್ಲ ಅಡ್ಡಾಡಿ ಮುನ್ಸಿಪಾಲ್ಟಿಗೆ ಅಡ್ಡಾಡಿ ಬೈಕ್ ತಗೊಂಡು ಆ ಕಸದ ಎರಡೆರಡು ವರ್ಷದಿಂದ ಕಸ ತುಂಬಿರಲಿಲ್ಲ, ಅಂಥ ಕಸವನ್ನು ಸಹಿತ ತುಂಬಿಸ್ಲಿಕ್ಕೆ ನಮಗೆ ಸಹಕಾರ ಕೊಟ್ಟು ತುಂಬ ನಾನು ಅಂದ್ರೆ ಚ ಋಣಿಯಾಗಿದ್ದೀನಿ ಅವ್ರ ವಿಷಯದಲ್ಲಿ. ಯಾಕಂದ್ರೆ ನನ್ನ ಕೆಲಸ ಅಲ್ಲ ಅಂತ ಅವರು ಹಿಂಜರಿಲಿಲ್ಲ. ನಂತರ ಯಾವುದೇ ಒಂದು ಬೇರೆ ಎಲ್ಲ ಒಂದು ಬಸ್ ಸ್ಟ್ಯಾಂಡಿಂದ ವಿಸಿಟು ಏನಾದರೂ ಸಹಿತ ಬಾಲಕೃಷ್ಣ ದೇಸಾಯಿ ಅವರೇ ಎಲ್ಲರಿಗೂ, ಇಡೀ ನಾನಷ್ಟೇ ಅಲ್ಲ, ನಮ್ಮ ಡಿಪೋದಲ್ಲಿ ಎಲ್ಲರೂ ಸಹಿತ ಎ ಡಿ ಎಮ್ನಿಂದ ಹಿಡಿದು ಎಲ್ಲರೂ ಸಹಿತ ಅವ್ರ ಮೇಲೆ ಡಿಪೆಂಡ್. ಏನಾರು ಒಂದು ಕೆಲಸ, ಇವತ್ತು ಸಹಿತ ಒಂದು ಕೆಲಸ ಹೇಳಿದ್ವಿ ಅವ್ರಿಗೆ, ಒಂದು ಡೋರ್ ಏನೋ ಮುರಿದಿತ್ತು, ಆ ಡೋರ್ಗೆ ಯಾರ್ಯಾರು ಕರ್ಕೊಂಬರ್ರಿ ಅಂತೇಳಿ. ಅಂದರೆ ಅಷ್ಟ್ರ ಮಟ್ಟಿಗೆ ಈ ಒಂದು ಅವ್ರ ಮೇಲೆ ಒಂದು ಡಿಪೆಂಡ್ ಆಗಿತ್ತು ನಮ್ಮ ಡಿಪೋದಲ್ಲಿ ಅಂತೇಳಿ ನಾನು ಹೇಳ್ತೀನಿ. ಅಷ್ಟು ಒಂದು ಈ ಡಿಪಾರ್ಟ್ಮೆಂಟಿಗೆ ಅವರು ಚ ಅಂದರೆ ಅಷ್ಟು ಆಸಕ್ತಿ ವಹಿಸಿ ಸೇವೆ ಸಲ್ಲಿಸಿದಂತಹ ಈ ಒಂದು ತ್ರಿರತ್ನಗಳು ಏನಿದ್ದವರ ಇವತ್ತು ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ, ನಿವೃತ್ತಿ ಆಗ್ತಾ ಇದ್ದಾರೆ. ಅವ್ರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂಘಟನೆಗಾರರಿಗೆ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.